ನಮಸ್ಕಾರ. ಕನ್ನಡದ ಖ್ಯಾತ ನಟಿಗೆ ಮೂರು ತಿಂಗಳು ಜೈಲು, ನಲವತ್ತು ಲಕ್ಷ ದಂಡ ವಿಧಿಸಿದ ಕೋರ್ಟ್.
ಸ್ನೇಹಿತರೆ, ಇದೀಗ ಎಲ್ಲೆಡೆ ವೈರಲ್ ಆಗಿತ್ತು ಆ ಒಂದು ಫೋಟೋ.
ಹಾಗಿದ್ರೆ ಆ ನಟಿ ಯಾರು?
ಹೌದು, ಕೈಯಲ್ಲಿ ಕಾಫಿ ಕಪ್, ಇನ್ನೊಂದು ಕೈಯಲ್ಲಿ ಸಿಗರೆಟ್.
ಅವರು ಹಿರಿಯ ಕಲಾವಿದೆ ಅಂತಲೇ ಹೇಳಬಹುದು. ಈ ಹಿಂದೆ ಸಾಕಷ್ಟು ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ರು.
ದರ್ಶನ್ ಅವರು ಆರಾಮಾಗಿ ಜೈಲಲ್ಲಿ ರೌಡಿ ಶೀಟರ್ಗಳ ಮಧ್ಯೆ ಕೂತು ಪಾ ಒಂದು ಮಾತುಕತೆಯನ್ನ ನಡೆಸ್ತಾ ಇದ್ರು ಅನ್ನೋ ಒಂದು ಆ ಫೋಟೋ ನೋಡಿದ್ರೇನೆ ಗೊತ್ತಾಗುತ್ತೆ.
ಈಗ ಕಿರುತೆರೆಯಲ್ಲಿ ತಮ್ಮದೇ ಆದಂತಹ ನಟನೆಯೊಂದಿಗೆ ಧಾರಾವಾಹಿಗಳಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಏನು ಈ ನಟಿಗೆ ಯಾಕೆ ನಲವತ್ತು ಲಕ್ಷ ರೂಪಾಯಿ ದಂಡ ವಿಧಿಸಿದ್ದು, ಯಾಕೆ ಜೈಲಿಗೆ ಕಳಿಸಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ.
ಸದ್ಯ ಈಗ ಆ ಫೋಟೋ ವೈರಲ್ ಆಗಿದೆ. ಇದರ ಬೆನ್ನಲ್ಲೇ ಈಗ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಸಾಕಷ್ಟು ಜಾಮ ಸಾಮಾಜಿಕ ಜಾಲತಾಣದಲ್ಲಿ ಓಡಾಡ್ತಾ ಇದೆ.
ಕನ್ನಡದ ಖ್ಯಾತ ಪ್ರಖ್ಯಾತ ನಟಿ ಅಂದ್ರೆ ಪದ್ಮಜ ರಾವ್ ಅವರಿಗೆ ಮಂಗಳೂರಿನ ಎಂಟನೇ ಜೆಎಂಎಫ್ಸಿ ನ್ಯಾಯಾಲಯ ಮೂರು ತಿಂಗಳು ಸದಾ ಕಾರಾಗೃಹ ಶಿಕ್ಷೆ ಹಾಗೂ ನಲವತ್ತು ಪಾಯಿಂಟ್ ಇಪ್ಪತ್ತು ಲಕ್ಷ ರೂಪಾಯಿ ದಂಡ ವಿಧಿಸಿದೆ.
ಸದ್ಯ ಈ ವಿಚಾರ ಏನು, ಆ ವಿಡಿಯೋ ಕಾಲಲ್ಲಿ ಮಾತನಾಡಿದವರು ಯಾರು, ಈ ಫೋಟೋ ಹರಿಬಿಟ್ಟಿದ್ದು ಯಾರು, ಇದರ ಮೂಲಕ ಎಷ್ಟೊಂದು ಚರ್ಚೆಗಳು ಶುರುವಾಗ್ತಿದೆ, ಹಾಗೆ ಪೊಲೀಸರ ಸಿಬ್ಬಂದಿ ಮೇಲೆ ಇರತಕ್ಕಂಥ ಒಂದು ಗೌರವ ಕಳೆದುಕೊಂಡ್ರ ನಮ್ಮ ಸಮಾಜ ಅನ್ನೋದು ಇದೀಗ ನಾವು ಎಲ್ಲವುದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ.
ಚೆಕ್ ಬೌನ್ಸ್ ಪ್ರಕರಣವೊಂದರ ವಿಚಾರಣೆ ನಡೆಸಿದ ನ್ಯಾಯಾಲಯ ನಟಿ ಪದ್ಮಜ ರಾವ್ ಅವರಿಗೆ ಈ ಶಿಕ್ಷೆಯನ್ನ ಪ್ರಕಟಿಸಿದೆ ಅಂತ ಹೇಳಬಹುದು.
ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎ ಟು ಆರೋಪಿಯಾಗಿ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ನ್ಯಾಯಾಂಗ ಬಂಧನದಲ್ಲಿರುವ ನಟ ದರ್ಶನ್ಗೆ ಜೈಲಿನಲ್ಲಿ ರಾಜ್ಯಾತೀತ ನಡೀತಿದೆ.
ತುಳು ಸಿನಿಮಾ ನಿರ್ದೇಶಕ ವೀರೇಂದ್ರ ಶೆಟ್ಟಿ ಕಾವೂರು ಅವರು ದಾಖಲಿಸಿದ ಕೇಸ್ನಲ್ಲಿ ಕೋರ್ಟ್ ಪದ್ಮಜ ರಾವ್ ಅವರಿಗೆ ಜೈಲು ಮತ್ತು ದಂಡ ಶಿಕ್ಷೆ ವಿಧಿಸಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಲವತ್ತೊಂದು ಲಕ್ಷ ಹಣ ಪಡೆದು ಆ ಬಳಿಕ ಹಿಂದಿರುಗಿಸದೆ ವಂಚಿಸಿದ್ದಾರೆ ಎಂದು ತುಳು ನಿರ್ದೇಶಕ ನಟಿ ಪದ್ಮಜ ರಾವ್ ಅವರ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ.
ಗಂಭೀರ ಆರೋಪ ಕೂಡ ಕೇಳ ಇದ್ರ ಬಗ್ಗೆ ಕೇಳಿಬಂದಿದೆ. ಇದಕ್ಕೆ ಸಂಬಂಧಿಸಿದ ಫೋಟೋ ಕೂಡ ಈಗ ವೈರಲ್ ಆಗಿದ್ದು, ಜೈಲು ಅಧಿಕಾರಿಗಳ ವಿರುದ್ಧ ಭಾರಿ ಆಕ್ರೋಶ ವ್ಯಕ್ತವಾಗ್ತಿದೆ.
ನಟಿ ಪದ್ಮಜ ರಾವ್ ಅವರಿಗೆ ಒಟ್ಟು ನಲವತ್ತು ಪಾಯಿಂಟ್ ಇಪ್ಪತ್ತು ಲಕ್ಷ ದಂಡವನ್ನ ವಿಧಿಸಿರುವ ನ್ಯಾಯಾಲಯ ಈ ದಂಡವನ್ನ ಕಟ್ಟಲು ವಿಫಲರಾದರೆ ಮೂರು ತಿಂಗಳು ಕಾಲ ಜೈಲು ಶಿಕ್ಷೆಯನ್ನ ವಿಧಿಸಬೇಕು ಅನ್ನೋದು ಈ ಒಂದು ಇನ್ನೊಂದು ನಲವತ್ತು ಪಾಯಿಂಟ್ ಹದಿನೇಳು ಲಕ್ಷ ರೂಪಾಯಿಯನ್ನ ದೂರುದಾರ ವೀರೇಂದ್ರ ಶೆಟ್ಟಿ ಅವರಿಗೆ ಹಾಗೂ ಉಳಿದ ಮೂರು ಸಾವಿರವನ್ನ ರಾಜ್ಯದ ಬೊಕ್ಕಸಕ್ಕೆ ತುಂಬಲು ನ್ಯಾಯಾಂಗ ಆದೇಶ ನೀಡಿದೆ.
ಒಂದು ಕೈಯಲ್ಲಿ ಕಾಫಿ ಕಪ್, ಇನ್ನೊಂದು ಕೈಯಲ್ಲಿ ಸಿಗರೆಟ್, ಕುರ್ಚಿಯ ಮೇಲೆ ಆರಾಮಾಗಿ ಕುಳಿತು ರೌಡಿಗಳ ಜೊತೆ ಗಾರ್ಡನ್ನಲ್ಲಿ ಮಾತನಾಡ್ತಿರುವ ದರ್ಶನ್ ದೃಶ್ಯ ಈಗ ವೈರಲ್ ಆಗ್ತಿದೆ. ಇದರ ಬೆನ್ನಲ್ಲೇ ದರ್ಶನ್ ರೌಡಿ ಶೀಟರ್ ಮಗನ ಜೊತೆ ಜೈಲಿನಿಂದಲೇ ವಿಡಿಯೋ ಕಾಲ್ ಮುಖಾಂತರ ಮಾತನಾಡಿರುವ ವಿಡಿಯೋ ಕೂಡ ಇದೀಗ ಲೀಕ್ ಆಗಿದ್ದು ಎಲ್ಲೆಡೆ ವೈರಲ್ ಆಗಿದೆ. ಅಷ್ಟಕ್ಕೂ ನಟ ದರ್ಶನ್ ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ದು ಯಾರ ಜೊತೆ ಎಂಬ ಚರ್ಚೆ ಶುರುವಾಗಿತ್ತು.
ಇನ್ನು ಸದ್ಯ ಪದ್ಮಜ ರಾವ್ ಅವರು ಖಾಸಗಿ ವಾಹಿನಿಯಲ್ಲಿ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದು ತಮ್ಮ ಅಭಿನಯದ ಮೂಲಕ ಛಾಪನ್ನ ಜನಮನ್ನಣೆಯನ್ನ ಗಳಿಸಿದ್ದಾರೆ.
ಅದರ ಮೂಲಕ ನೋಡೋದಾದ್ರೆ ರೌಡಿ ಶೀಟರ್ ಮಗನ ಜೊತೆ ದರ್ಶನ್ ಮಾತನಾಡಿದ್ದಾರೆ ಎನ್ನಲಾಗ್ತಿದೆ. ಬ್ಯಾಡರಹಳ್ಳಿ ರೌಡಿ ಶೀಟರ್ ಜಾನಿ ಅಲಿಯಾಸ್ ಜನಾರ್ದನ್ ಮಗ ಸತ್ಯನ ಜೊತೆ ಮಾತನಾಡಿರುವುದಾಗಿ ತಿಳಿದು ಬಂದಿದೆ.
ಸದ್ಯ ಇವರ ಒಂದು ಕೇಸ ಇನ್ನು ಅವರು ಜೈಲು ಶಿಕ್ಷೆ ಅನುಭವಿಸಲೇಬೇಕಾ ಅನ್ನೋದನ್ನ ನಾವೀಗ ಕಾದು ನೋಡ್ಬೇಕಿದೆ.
ದರ್ಶನ್ಗೆ ರೌಡಿಗಳ ಜೊತೆ.